ನಮಸ್ಕಾರ ಆತ್ಮಿಕರೇ, Media House Kannada ಗೆ ಸ್ವಾಗತ. chandan SHETTY ಬಗ್ಗೆ ಅದೆಷ್ಟು ಜನರಿಗೆ ಗೌರವ ಇದೆಯೋ ಗೊತ್ತಿಲ್ಲ, ಇವ್ರನ್ನ ಅದೆಷ್ಟು ಜನ ಇಷ್ಟಪಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಅವರಲ್ಲಿರೋ ಟ್ಯಾಲೆಂಟ್ಗೆ ನಾವು ಮಾತ್ರ ದೊಡ್ಡ ಅಭಿಮಾನಿನೇ. ಯಾಕಂದ್ರೆ ಸಂಗೀತ ಕ್ಷೇತ್ರದಲ್ಲಿ ಯಾವುದೇ ಹಿನ್ನೆಲೆ ಇಲ್ಲದೆ ಬಂದ ವ್ಯಕ್ತಿಯೊಬ್ಬರು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದು ನಿಜಕ್ಕೂ ಹೆಮ್ಮೆ ಪಡೋ ವಿಷಯ. ಹತ್ತಾರು ರ್ಯಾಪ್ ಸಾಂಗ್, ಹಲವಾರು ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಷನ್, ಹೀಗೆ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸ್ತಿರೋ ವ್ಯಕ್ತಿ ಇವರು. ಸಂಗೀತ ಕ್ಷೇತ್ರದಲ್ಲಿ ಈ ಮಟ್ಟಿಗಿನ ಹೆಸರು ಮಾಡಿದ್ರೂ ಕೂಡ ವೈಯಕ್ತಿಕ ಬದುಕಲ್ಲಿ ದೊಡ್ಡ ಗೆಲುವು ಸಿಗಲೇ ಇಲ್ಲ. ಪ್ರೀತಿಸಿ ಮದುವೆಯಾದವಳ ಜೊತೆಗೇನೆ ನೆಮ್ಮದಿಯ ಸಂಸಾರ ಮಾಡೋದಕ್ಕೆ ಆಗ್ಲಿಲ್ಲ. ಮದುವೆಯಾದ ಜಸ್ಟ್ ನಾಲ್ಕೇ ನಾಲ್ಕು ವರ್ಷಕ್ಕೆ ಸಂಸಾರ ಅನ್ನೋ ಯಾನಕ್ಕೆ ಅಂತಿಮ ಮೊಳೆ ಹೊಡೆದ್ರು. ಅದೆಲ್ಲವೂ ನಿಮಗ್ ಗೊತ್ತಿರೋದೆ. ಆದ್ರೆ ಈಗೊಂದು ಗುಡ್ ನ್ಯೂಸ್ ಕೊಡೋ ಸೂಚನೆ ಕೊಟ್ಟಿದ್ದಾರೆ. ಅದರಲ್ಲೂ ಹೆಣ್ಮಕ್ಳು ಬಿಟ್ಟೋದ್ರು ಅಂತ ಕಣ್ಣೀರ್ ಹಾಕೋರು, ಹುಡುಗಿ ಕೈ ಕೊಟ್ಲು ಅಂತ ದೇವದಾಸ ಆಗೋರು, ಹುಡುಗಿಗಾಗಿ ಪ್ರಾಣವನ್ನೇ ಬಿಡೋರಿಗೆ chandan SHETTY ದೊಡ್ಡ ರೋಲ್ ಮಾಡೆಲ್. ನಿನ್ ಜೊತೆ ಸಂಸಾರ ಮಾಡೋದಿಕ್ಕೆ ಆಗಲ್ಲ, ನಿನ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸೋದಿಕ್ಕೆ ಆಗಲ್ಲ ಅಂತ ಕೈ ಕೊಟ್ಟು ಹೋಗೋರಿಗೆ ಅದೇ ಉರ್ಸ್ಬೇಕು ಅನ್ನೋದನ್ನ chandan SHETTY ಕ್ಲೀನಾಗಿ ತೋರಿಸ್ಕೊಟ್ಟಿದ್ದಾರೆ. ಜೀವನದಲ್ಲಿ ಹೇಗೆಲ್ಲ ಇರಬಹುದು ಅನ್ನೋದನ್ನ ಈಗಿನ ಯುವಕರಿಗೆ ತೋರಿಸೋ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ಈಗ ಹರಿದಾಡ್ತಾ ಇರೋ ಸುದ್ದಿ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಅನ್ನಿಸ್ತಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, chandan SHETTY ತುಂಬಾನೇ ಜಾಲಿ ಮನುಷ್ಯ. ಮಾತು ಕಮ್ಮಿನೇ ಆದರೂ ಸಿಕ್ಕಾಪಟ್ಟೆ ಆಕ್ಟಿವ್, ಎಲ್ಲರ ಜೊತೆಗೆ ತುಂಬ ಬೇಗ ಬೆರೆತುಕೊಳ್ಳುವಂಥ ಸ್ವಭಾವ. ಹೀಗಾಗಿಯೇ chandan SHETTY ಒಂದೊಳ್ಳೆ ಬಳಗ ಹೊಂದಿದ್ದಾರೆ, ದೊಡ್ಡ ಅಭಿಮಾನಿ ಬಳಗವನ್ನೇ ಇಟ್ಕೊಂಡಿದ್ದಾರೆ. chandan SHETTY ನಿವೇದಿತಾರನ್ನ ಮದುವೆ ಆಗೋದಿಕ್ಕೂ ಮೊದಲು ಇದ್ದ ಕ್ರೇಜ್ ಇತ್ತಲ್ಲ, ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಿವೇದಿತಾ ಗೌಡರನ್ನ ಮದುವೆ ಆದಮೇಲೆ ಅವರ ಕ್ರೇಜ್ ಕಮ್ಮಿ ಆಯ್ತು ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ಮೂರೇ ಮೂರು ಪೆಗ್ಗಿಗೆ ಅನ್ನೋ ಸಾಂಗ್ ಬಂದ ಕಾಲದಲ್ಲಿದ್ದ ಹವ ಇತ್ತೀಚಿನ ದಿನಗಳಲ್ಲಿ ಇರಲಿಲ್ಲ ಅನ್ನೋದನ್ನ ಹೇಳೋ ಉದ್ದೇಶ ನಮ್ಮದಾಗಿತ್ತು ಅಷ್ಟೇ. ಐದಾರು ವರ್ಷದ ಹಿಂದೆ chandan SHETTY ಕಾರ್ಯಕ್ರಮ ಇದೆ ಅಂದ್ರೆ ಅಲ್ಲಿ ಹುಡುಗಿರ ದಂಡೆ ಇರ್ತಾ ಇತ್ತು. Chandan ಶೆಟ್ಟಿಗೆ ಲೇಡಿ ಫ್ಯಾನ್ಸ್ಗಳೇ ಸಿಕ್ಕಾಪಟ್ಟೆ ಇದ್ರು. ಚಂದನ್ ಅಂದ್ರೆ ಹುಡುಗಿರಿಗೆ ಹುಚ್ಚು ಅಭಿಮಾನ. ಹೀಗಾಗಿ chandan SHETTY ಒಂಥರ ಚಾಕ್ಲೇಟ್ ಬಾಯ್ ಆಗಿ ಹೋಗಿದ್ರು. ಆದ್ರೆ ಮದುವೆ ಆಗಿದ್ದೇ ಆಗಿದ್ದು ಅಂಕಲ್ ಆಗೋಗಿದ್ರು. ಆದ್ರೆ ಈಗ ನಾಲ್ಕೈದು ವರ್ಷದ ಬಳಿಕ ಮತ್ತೆ ಚಾಕ್ಲೇಟ್ ಬಾಯ್ ಆಗಿದ್ದಾರೆ. ಅಂಕಲ್ ಅನ್ನೋ ಪಟ್ಟ ಕಳ್ಚ್ಕೊಂಡು ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದಾರೆ. Chandan ಶೆಟ್ಟಿಗೆ ಈಗಿರೋ ಗೆಟಪ್ಪು ಮತ್ತು ಈಗಿರೋ ಅವರ ಓವರ್ ಕಾನ್ಫಿಡೆನ್ಸ್ ನೋಡಿದ್ರೆ ನಿಜಕ್ಕೂ ಗ್ರೇಟ್ ಅನ್ನಿಸ್ತಾ ಇದೆ. ಉರ್ಸೋದು ಅಂದ್ರೆ ಇದಪ್ಪ ಅಂತಿದ್ದಾರೆ. ಆತ್ಮೀಯರೇ, ಎಲ್ಲೋ ಯಾರೋ ಗೊತ್ತಿಲ್ಲದ ಹುಡುಗನ ಜೊತೆ ರೀಲ್ಸ್ ಮಾಡೋದಲ್ಲ, ಹಾಟ್ ಹಾಟ್ ಡ್ರೆಸ್ ಹಾಕೊಂಡು ಬೆಡ್ರೂಮ್ನಲ್ಲಿ ಸೊಂಟ ಬಳಕ್ಸೋದು ಅಲ್ಲ, ನಾನು ಮತ್ತೆ ಕಮ್ಬ್ಯಾಕ್ ಮಾಡ್ತಿದ್ದೀನಿ, ನಾನೀಗ ಮತ್ತೆ ಸಿಂಗಲ್ ಅನ್ನೋದನ್ನು ಕಾಟನ್ ಕ್ಯಾಂಡಿ ಮೂಲಕ ತೋರಿಸ್ಕೊಟ್ಟವರು chandan SHETTY. chandan SHETTY ಈಗ ಸಿಕ್ಕಾಪಟ್ಟೆ ಜಾಲಿ ಮಾಡ್ತಿದ್ದಾರೆ. ಟ್ರಿಪ್ಪು ಅದು ಇದು ಅಂತ ರೌಂಡ್ಸ್ ಮೇಲೆ ರೌಂಡ್ಸ್ ಹೊಡಿತಿದ್ದಾರೆ. ಅದರಲ್ಲೂ ಹೆಣ್ಮಕ್ಳ ಜೊತೆ ಪದೇ ಪದೇ ಕಾಣಿಸ್ಕೊಳ್ತಿರೋ chandan SHETTY ಸೋಷಿಯಲ್ ಮೀಡಿಯಾದಲ್ಲಿ ಹತ್ತಾರು ಫೋಟೋ ಶೇರ್ ಮಾಡ್ತಿದ್ದಾರೆ. ಇದು ಅದ್ಯಾರಿಗೆ ಕಣ್ ಕುಕ್ತಾ ಇದೆಯೋ ಗೊತ್ತಿಲ್ಲ. ಹೀಗಾಗಿಯೇ ಸಾವಿರಾರು ಕಮೆಂಟ್ಗಳಲ್ಲಿ ಚಂದನ್ ಶೆಟ್ಟಿಯನ್ನೇ ಗುಣಗಾನ ಮಾಡೋ ಕೆಲಸ ಮಾಡ್ತಿದ್ದಾರೆ. ಹುಡುಗಿ ಕೈ ಕೊಟ್ಲು, ಹುಡುಗಿ ಬಿಟ್ಟು ಹೋದ್ಲು, ನೀನೇ ಪ್ರಾಣ ಅಂತಿದ್ದವಳು ಇನ್ಯಾರನ್ನೋ ಮದುವೆ ಆದ್ಲು ಅಂತ ಕಣ್ಣೀರಾಕೋ ಹುಡುಗಿರಿಗೆ ಚಂದನ್ ಶೆಟ್ಟಿಗೆ ರೋಲ್ ಮಾಡೆಲ್. ರೀಲ್ಸ್ ಮಾಡೋದಷ್ಟೇ ಜೀವನ ಅಲ್ಲ, ಹೀಗೂ ಠಕ್ಕರ್ ಕೊಡಬಹುದು ಅನ್ನೋದನ್ನ ತೋರಿಸೋ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಕಾಟನ್ ಕ್ಯಾಂಡಿ ಅನ್ನೋ ರ್ಯಾಪ್ ಸಾಂಗ್ ಮಾಡಿದ್ದ ಚಂದನ್ ಶೆಟ್ಟಿಗೆ ಅತಿ ದೊಡ್ಡ ಗೆಲುವು ಸಿಕ್ಕಿದೆ. ಮಿಲಿಯನ್ ಗಟ್ಟಲೆ ಈ ಸಾಂಗ್ ವ್ಯೂಸ್ ಪಡೆದಿದೆ. ಇದರಲ್ಲಿ ಚಂದನ್ ಶೆಟ್ಟಿಯಷ್ಟೇ ಫೇಮಸ್ ಆಗಿತ್ತು ಸುಷ್ಮಿತಾ. ಇದೇ ಕಾಟನ್ ಕ್ಯಾಂಡಿ ಜೊತೆಗೆ chandan SHETTY ಪದೇ ಪದೇ ಕಾಣಿಸ್ಕೊಳ್ತಿದ್ದಾರೆ. ಹಾರ್ಟ್ ಸಿಂಬಲ್ ಹಾಕೊಂಡೆ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಅಪ್ಲೋಡ್ ಮಾಡ್ತಿದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗಿದೆಯಾ ಅನ್ನೋ ಅನುಮಾನ ಕೂಡ ಶುರುವಾಗಿದೆ. ಆದರೆ ಈ ವಿಷಯವಾಗಿ ಚಂದನ್ ಆಗ್ಲಿ ಸುಷ್ಮಿತಾ ಆಗ್ಲಿ ಎಲ್ಲೂ ಸಣ್ಣದೊಂದು ಮಾತಾಡಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲೇ ಸುದ್ದಿ ಹರಿಬಿಡ್ತಿದ್ದಾರೆ. ಇದರ ಬೆನ್ನಲ್ಲೇ ಈಗ chandan SHETTY ಸಿಕ್ಕಾಪಟ್ಟೆ ಬದಲಾಗಿ ಹೋಗಿದ್ದಾರೆ. chandan SHETTY ವೈಯಕ್ತಿಕ ಜೀವನ ಈಗ ಮುಚ್ಚು ಮರೆ ಅಂತೇನಿಲ್ಲ, ತೆರೆದ ಪುಸ್ತಕದಂತ ಆಗೋಗಿದೆ. ಡಿವೋರ್ಸ್ ಆದಮೇಲೆ ಸಾಕಷ್ಟು ಬದಲಾಗಿರೋ ಚಂದನ್ ಲೈಫ್ನ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಇದೀಗ ತಮ್ಮ ಗೆಟಪ್ ಅನ್ನೇ ಬದಲಿಸಿಕೊಂಡಿದ್ದು ವಿಭಿನ್ನವಾಗಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದಾರೆ. ಅದರ ಕೆಳಗೊಂದು ಕ್ಯಾಪ್ಷನ್ ಕೂಡ ಹಾಕೊಂಡಿದ್ದಾರೆ. ಜೀವನದಲ್ಲಿ ನೀವು ಯಾವುದನ್ನು ಬದಲಾವಣೆ ಮಾಡುವುದಕ್ಕೆ ಸಾಧ್ಯ ಆಗೋದಿಲ್ವೋ ಆಗ ನಿಮ್ಮ ಲುಕ್ ಚೇಂಜ್ ಮಾಡ್ಕೊಳ್ಳಿ ಅಂತ ಕ್ಯಾಪ್ಷನ್ ಹಾಕಿದ್ದಾರೆ. ಅಲ್ಲಿಗೆ ತಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅನ್ನೋದು ಕನ್ಫರ್ಮ್. ಸೇಮ್ ಕಾಲೇಜು ಹುಡುಗರ ಗೆಟಪ್ ಮಾಡ್ಕೊಂಡಿರೋ ಚಂದನ್ ಶೆಟ್ಟಿಗೆ ನೆಟ್ಟಿಗರು ಫಿದಾ ಆಗಿದ್ದಾರೆ. ಬ್ರೋ, ನಿಮ್ಮ ಸ್ಟೈಲ್ ಸಖತ್ತಾಗಿದೆ, ಯಾವಾಗ ಎರಡನೇ ಮದುವೆ? ಉರ್ಸೋದು ಅಂದ್ರೆ ಇದೆ, ಉರ್ಸೋದು ಹೇಗೆ ಅನ್ನೋದನ್ನ ಚಂದನರನ್ನ ನೋಡಿ ಕಲಿಬೇಕು ಅಂತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.